ಯಾವ ಟಿವಿ ನೈನ್ ಮಾತಾಡಿದ್ರು ನಮ್ಮ ಅಕೌಂಟಿಗೆ ಬಂದ ಹಣ ಎಲ್ಲೂ ಹೋಗಲ್ಲ ಗೊತ್ತಾಯ್ತಾ ನಮ್ಮ ಹೆಸರಲ್ಲಿ ಲೋನ್ ಎಂಟ್ರಿ ಆದ್ದು ಎಲ್ಲೂ ಹೋಗಲ್ಲ ಯಾವ ಸಂಸ್ಥೆಯವರು ಮಾತಾಡ್ಲಿ ಯಾವ ಟಿವಿ ನೈನ್ ಅವರು ಮಾತಾಡ್ಲಿ ಯಾವ ಯೂಟ್ಯೂಬ್ನವರು ಮಾತಾಡ್ಲಿ ನಾನೊಂದು ಬ್ಯಾಂಕಿಂದ ಸಾಲ ಅಂತ ತಕೊಂಡಿದ್ದೇನಾ ಎಲ್ಲೂ ಹೋಗಲ್ಲ ನಾಳೆ ನಿಮ್ ಹೌಸಿಂಗ್ ಲೋನ್ ಬಗ್ಗೆ ಯಾರಾದ್ರು ಮಾತಾಡಿದ್ರೆ ಕಟ್ಟದ ಉಂಟಲ್ಲ ಏನಿಲ್ಲ ಇದ್ರಲ್ಲಿ ಏನಿಲ್ಲ ಈಗ ಹೇಳಿ ನೋಡಿ ನಿಮಗೆ ಏನ್ ಬೇಕಿತ್ತಿನ

ಅದ್ರಲ್ಲಿ ಒಬ್ಬರೇ ಇರುದಲ್ವಾ ಸರಿ ಅಲ್ವಾ ಅಂತ ಹೇಳಿ ಸಂಗತಿ ಹಣ ಕೊಡುವ ನಿಮಗೆ ವಾರ ವಾರ ಬಂದು ಮಾಹಿತಿ ಕೊಡುವವರ ಮೇಲೆ ನಂಬಿಕೆ ಇಲ್ಲ ಯಾರೋ ಹೇಳಿದ್ರೆ ಅದರ ಮೇಲೆ ನಂಬಿಕೆ ಇದೆ ಅಲ್ವಾ ನಾನು ಮಾತನಾಡಿದ ಅಲ್ಲ ಮಾತನಾಡಿ ಪರವಾಗಿಲ್ಲ ನೀವು ನಾನು ಹೇಳುದೀಗ ನಿಮ್ಮಲ್ಲಿ ನಿಮ್ಮ ನಿಮಗೆ ವಾರ ವಾರ ಬಂದು ಅದರ ಬಗ್ಗೆ ಮಾಹಿತಿ ಕೊಡುವರ ಬಗ್ಗೆ ನಿಮಗೆ ನಂಬಿಕೆ ಇಲ್ಲ ನಾವು ಇಷ್ಟು ಆತನ ಆಡ ಅದೇ ಕಟ್ಲಿಲ್ವಾ ನಮ್ಮ ತೆಗೆಯದ ಸಾಲವನ್ನು ಕಟ್ಟಿದಲ್ಲ ಅಲ್ವಾ ತೆಗೆದು ಮತ್ತೆ ಅವರ ಮನೆಯಲ್ಲಿ ನಮ್ಮ ನಮ್ಮ ಏನು ಕಲಿಸಲಿಲ್ಲ ನೀವು ಕರ್ಕೊಂಡು ಬನ್ನಿ ಅವರನ್ನೆಲ್ಲ ಅವರನ್ನು ಇದ್ದವರನ್ನು ನಮ್ಮದಲ್ಲಿ ಎಷ್ಟು ಈಗ ಎಷ್ಟು ತಿಂಗಳಾಯ್ತು ಯಾರು ಹೇಳ್ತಿದ್ದಲ್ಲ ನಿಮ್ಮ ನಿಮ್ಮನ್ನು ಕಲಿಸ್ಬೇಕಿತ್ತು ಅವರನ್ನು ಕರೀಲಿಕ್ಕೆ ಐನ್ ಮಾಡಿ ಕೇಳಿ ಎಷ್ಟು ಸಲಿಲ್ಲ ಮತ್ತೆ ಹೋಗಿದ್ದೇನೆ ಹೋಗಲಿಲ್ಲ ಅಂತ ಹೇಳಿ ನಿಮ್ಮಲ್ಲಿ ನಾವು ಹೇಳಿ ಹೋಗ್ಬೇಕು ಅಂತ ಏನಿಲ್ಲ ನಾವು ನಿಮಗೆ ಬರೆದುಕೊಟ್ಟಿದ್ದೇವೆ ಅವರ ಮನೆಗೆ ಹೇಳಿ ನಿಮಗೆ ಅಂತ ಹೋಗುವಂತ ನೋಡುದು ಬೇಡ ನಮ್ಗೆ ಫಹಿಲ ಸಂಘದ ಹಣ ಕೊಡಿ ಈಗ ಮತ್ತೆ ನೋಡುವ ಏನು ಹೇಳಿ ಗೊತ್ತಾಯ್ತಾ ನೀವು ತೆಗೆಯದ ಸಾಲವನ್ನು ಅಂತ ಹೇಳಿದ ಹೇಳಿ ನೋಡ ಒಂದ್ಸಲ ನೀವು ಸಾಲವೇ ತಕೊಳ್ಳಿಲ್ಲ ನಾವು ಅಂತ ಹೇಳಿದೆವು ನಿಮ್ಮಲ್ಲಿ ನಿಮ್ಮಲ್ಲಿ ಇಲ್ಲ ಅಲ್ವಾ ಸಾಲವನ್ನು ತೆಗ್ದಿದ್ದೀರಿ ತೆಗ್ದಾಗಿದೆ ಕಟ್ಟಿಬಿಡಿ ಅಂತ ಹೇಳ್ತಾ ಇರೋದು ಅಲ್ವಾ ಬಡ್ಡಿ ಏನು ನಲ್ವತ್ತೈವತ್ತು ಪರ್ಸೆಂಟ್ ಆಗುದಿಲ್ಲ ಆಗುವಂಥದ್ದು ಹತ್ತು ಸಾವಿರಕ್ಕೆ ಆರ್ನೂರ ಅರವತ್ತೆಂಟು ರೂಪಾಯಿ ಬಡ್ಡಿ ಹೊರಗಡೆ ಇಲ್ಲಾದ್ರು ಕೇಳಿ ನೋಡಿ ಅಷ್ಟು ಬಡ್ಡಿಗೆ ಸಾಲ ಸಿಗುತ್ತಾ ಅಂತ ಕೇಳಿ ನೋಡಿ ಒಂದ್ಸಲ ಹೊರಗಡೆ ಎಲ್ಲಿ ಬೇಕಿದ್ರು ಕೇಳಿ ನೋಡಿ ನೋಡಿ ಹತ್ತು ಸಾವಿರಕ್ಕೆ ಆರ್ನೂರ ಅರವತ್ತೆಂಟು ರೂಪಾಯಿ ಬಡ್ಡಿಗೆ ಸಾಲ ಕೊಡಿ ಅಂತ ಕೇಳಿ ನೋಡಿ ನೀವು ಸಿಗತ್ತಾ ನೋಡಿ ಬಡ್ಡಿ ಕಟ್ಟಿದೇವಿ ಬಡ್ಡಿ ಕಟ್ಟಿದೇವಿ ಅಂತೀರಲ್ವಾ ಎಂತ ಬಡ್ಡಿ ಎಂತ ಬಡ್ಡಿ ಕಟ್ಟಿದ್ದು ಹೇಳಿ ನೋಡ ಅದಕ್ಕಿಂತ ಜಾಸ್ತಿ ಬಡ್ಡಿ ಆಗಿದ್ರೆ ಹೇಳಿ ನಾನು ಚೆಕ್ ಮಾಡ್ತೇನೆ ನೋಡಿ ಇದು ಒಂದು ಲಕ್ಷ ಸಾಲದ ಬಡ್ಡಿ ನಾನು ನಿಮಗೆ ಐವತ್ತೈದು ಸಾವಿರ ನೀವು ಲೋನ್ ತೆಗೆದದ್ದು ಅಷ್ಟೇ ಅಂತ ಹೇಳಿದಕ್ಕೆ ಹಾಕಿ ಕೊಟ್ಟದ್ದು ಇದು ಒಂದು ಲಕ್ಷದ ಬಡ್ಡಿ ಪ್ರಗತಿನಿಧಿ ಮೊತ್ತವನ್ನು ಒಂದು ವರ್ಷಗಳ ಅವಧಿಗೆ ಆಯ್ಕೆ ಮಾಡಿರುತ್ತೀರಿ ನಿಮ್ಮ ಆಯ್ಕೆ ಪ್ರಕಾರ ನೀವು ಪಡೆಯುವ ಪ್ರಗತಿ ನಿಧಿ ಮೊತ್ತಕ್ಕೆ ಪ್ರಸ್ತುತ ಬಡ್ಡಿ ದರ ಶೇಕಡ ಹದಿಮೂರು ಪಾಯಿಂಟ್ ಐದು ಪ್ರತಿ ವಾರದ ಕಂತು ಎರಡು ಸಾವಿರದ ನೂರ ಮೂವತ್ತೈದು ರೂಪಾಯಿ ಒಟ್ಟು ಬಡ್ಡಿ ಮೊತ್ತ